ಚಾತುರ್ಮಾಸ್ಯ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಲಾಯಿತು. ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರವರ ಆರನೇ ಚಾತುರ್ಮಾಸ್ಯ ವ್ರತಾಚರಣೆ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕೋನಳ್ಳಿಯ ವನದುರ್ಗ ದೇವಸ್ಥಾನದ ಸಭಾಭವನದಲ್ಲಿ ಅದ್ದೂರಿಯಾಗಿ ನಡೆಯಿತು. ಬ್ರಹ್ಮಾನಂದ ಶ್ರೀಗಳು ಆಮಂತ್ರಣ ಪತ್ರಿಕೆಯನ್ನ ಅನಾವರಣಗೊಳಿಸಿದ್ರು. ನಂತರ ಮಾತನಾಡಿದ ಅವರು, ಸಂಸ್ಕಾರ ಮತ್ತು ಜ್ಞಾನವನ್ನ ಬಿತ್ತರಿಸುವ ಕಾರ್ಯ ಚಾತುರ್ಮಾಸ್ಯ ಮಾಡುತ್ತದೆ. ಸೂಜಿ ಮೊನೆಯಂತಿರುವ ಆತ್ಮ ನೂರಾರು ಶರೀರ ಪಡೆದು ವ್ಯಾಮೋಹದ ಮುಸುಕಿನಲ್ಲಿ ಸಿಲುಕಿರುತ್ತದೆ. ಆತ್ಮಕ್ಕೆ ಸಂಸ್ಕಾರದ ಮೂಲಕ ಪ್ರಜ್ವಲತೆ ನೀಡಬೇಕು. ಅದು ಧಾರ್ಮಿಕ ಆಚರಣೆಯ ಮೂಲಕವೇ ಸಾಧ್ಯ. ತ್ಯಾಗದಿಂದ ಸೇವೆ ಮಾಡಬೇಕು. ಅದಕ್ಕೆ ಚಾತುರ್ಮಾಸ್ಯ ಕಾರ್ಯಕ್ರಮ ಸದಾವಕಾಶ ಮಾಡಿಕೊಟ್ಟಿದೆ. ಕಶ್ಮಲದಿಂದ ತುಂಬಿದ ಆತ್ಮವನ್ನ ಧಾರ್ಮಿಕ ಕೈಂಕರ್ಯ, ಯೋಗ, ಧ್ಯಾನ, ಸಾಧನೆಯಿಂದ ಪವಿತ್ರ ಆತ್ಮವಾಗಿ ಪರಿವರ್ತನೆಯಾಗುವ ಮೂಲಕ ಮನುಷ್ಯ ದೇವನಾಗುತ್ತಾನೆ ಎಂದು ನುಡಿದರು.
ಹಾಗೆ ಈ ಚಾತುರ್ಮಾಸವನ್ನ ಇವತ್ತು ಮೇಲ್ವರ್ಗವೇ ಮಾಡಲ್ಪಟ್ಟಿದೆ ಅಂತ ಒಂದು ಇತಿಹಾಸ. ನಿಜಕ್ಕೆ ಹೇಳಿದ್ರೆ ಮೇಲ್ವರ್ಗ ಕೆಳವರ್ಗ ಅಂತ ಇಲ್ಲ, ಆದರೆ ನಿಮ್ಮ ವ್ಯವಸ್ಥೆಯಲ್ಲಿ ಹಾಗೆ ನಿರ್ಮಾಣ ಆಯಿತು. ಆದರೆ ನಾನೇನಿದ್ರೆ ಕಾನೂನಿನ ದೃಷ್ಟಿಯಲ್ಲಿ ಇರ್ಬೋದು, ಸಂವಿಧಾನದ ದೃಷ್ಟಿಯಲ್ಲಿ ಇರ್ಬೋದು, ಅನೇಕ ಜನ ವಕೀಲರಿದ್ದೀರಿ, ಅದು ಇಕ್ವಾಲಿಟಿ ಬೇಕು ಅಂದ್ರೂ ಆ ಕಾನೂನಿನ ಮುಂದೆ ಒಂದೇ ಅಂತ ಇರ್ತಾರೆ, ಧರ್ಮದ ಮುಂದೆ ಎಲ್ಲರೂ ಒಂದೇ, ಇದು ಉಪನಿಷತ್ತು ವೇದಗಳು ಎಲ್ಲವೂ ಒಂದೇ ಅಂತ ಹೇಳ್ತೀವಿ. ನಿಮ್ಮ ಆತ್ಮಕ್ಕೂ ಒಂದು ಆನೆಯ ಆತ್ಮಕ್ಕೂ ಒಂದು ಇನ್ನು ಸಣ್ಣ ಹಾವಿನ ಆತ್ಮಕ್ಕೂ ಏನು ವ್ಯತ್ಯಾಸ ಇಲ್ಲ. ಅದರಿಂದ ಇಷ್ಟು ದೂರ ಇಲ್ಲ. ಆತ್ಮ ಎಂದರೆ ಒಂದು ಸೂಜಿ ಮೊನೆಯಾಗಿ ಇರುವುದು. ಆ ಆತ್ಮವನ್ನು ಪರಿಶುದ್ಧ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಇದೆ ಅಲ್ಲ, ಅದು ತಪಸ್ಸು, ಅದು ಧ್ಯಾನ, ಅದು ಮೆಡಿಟೇಷನ್, ಅದು ನಿಮ್ಮ ಶ್ಲೋಕಗಳಿರ್ಬೋದು, ಹವನ ಇರ್ಬೋದು, ಪೂಜೆ ಇರ್ಬೋದು. ನಿಮ್ಮ ಮನಸ್ಸಲ್ಲಿ ಅಂಟಿರ್ತಕ್ಕಂಥ ಈ ಮನಸ್ಸಿನ ಬುದ್ಧಿಯ ಒಳಪದರ ಮತ್ತೆ ಒಳಪದರಲ್ಲಿ ಹತ್ತಿರ್ತಕ್ಕಂಥ ಕೊಳೆ ಇದೆ ಅಲ್ಲ, ಡಸ್ಟ್ ಇದೆ ಅಲ್ಲ, ಡಸ್ಟ್ ಅನ್ನು ಇರೇಸ್ ಮಾಡೋದೇ ಯೋಗ ಅಂತ ಹೇಳ್ತೇವೆ. ಅದನ್ನು ನಾವು ಇಂಥ ಈ ಸಂದರ್ಭದಲ್ಲಿ ಚಾತುರ್ಮಾಸ ಸಂದರ್ಭದಲ್ಲಿ ನಿಮ್ಮಲ್ಲಿ ಹುದುಗಿರ್ತಕ್ಕಂಥ ಆತ್ಮವನ್ನು ಪವಿತ್ರ ಆತ್ಮ ಮಾಡತಕ್ಕಂಥ ಒಂದು ಪವಿತ್ರ ಆತ್ಮನೇ ಸಾಮಾನ್ಯ ಆತ್ಮನೇ ಮಹಾತ್ಮನಾಗ್ತಾನೆ, ಮತ್ತೆ ಪವಿತ್ರಾತ್ಮನಾಗ್ತಾನೆ, ಶ್ರೇಷ್ಠವಾದಂಥ ಪರಮೇಶ್ವರನ ಸ್ಥಿತಿಯನ್ನು ಪಡೀತಾನೆ. ಇವತ್ತು ನೋಡಿ, ವಿಶ್ವದಲ್ಲಿರ್ತಕ್ಕಂಥ ಅನೇಕ ಧರ್ಮಗಳಿದೆ ಅನೇಕ ದೇಶದಲ್ಲಿ, ಆದರೆ ಭಾರತೀಯ ಸನಾತನ ಧರ್ಮ ನಿಮ್ಮನ್ನು ಭಗವಂತನನ್ನಾಗಿ ಮಾಡಿದೆ. ಒಬ್ಬ ಮನುಷ್ಯನೇ ಭಗವಂತ. ರಾಮನು ಮನುಷ್ಯನಾಗಿ ಹುಟ್ಟಿದ, ಕೃಷ್ಣನು ಮನುಷ್ಯನಾಗಿ ಹುಟ್ಟಿದ, ಪರಶುರಾಮನು ಎಲ್ಲ ಮನುಷ್ಯನಾಗಿ ಹುಟ್ಟಿದವರು. ಆದರೆ ಸಾಕ್ಷಾತ್ ದೇವರು ಎಂಬ ಅವರ ತಪಸ್ಸಿನ ಮುಖಾಂತರ ಅವರಲ್ಲಿ ಆಂಶಿಕ ಶಕ್ತಿಯನ್ನು ಪಡ್ಕೊಂಡು ಬಂದಿರು ಮೇಲ್ಲೋಕದಿಂದ, ಮತ್ತೆ ಅದನ್ನು ವೈಡನ್ ಮಾಡಿದ್ರು ತಮ್ಮ.
ಶಾಸಕರಾದ ದಿನಕರ್ ಶೆಟ್ಟಿ ಮಾತನಾಡಿ, ಕೋನಳ್ಳಿ ಹಿಂದುಳಿದ ಪ್ರದೇಶವಾಗಿದ್ದು ಇಲ್ಲಿ ಹಿಂದುಳಿದ ವರ್ಗಗಳ ಜನರೇ ಹೆಚ್ಚಾಗಿದ್ದಾರೆ. ಕೋನಳ್ಳಿಯ ಶ್ರೀ ವನದುರ್ಗ ದೇವಸ್ಥಾನದ ಸಭಾಭವನದಲ್ಲಿ ಜುಲೈ 10ರಿಂದ ಆಗಸ್ಟ್ 20ರವರೆಗೆ ವಿಜೃಂಭಣೆಯಿಂದ ನಡೆಯಲಿರುವ ಶ್ರೀಗಳ ಚಾತುರ್ಮಾಸ್ಯ ವ್ರತಾಚರಣೆಯಿಂದ ಈ ಪ್ರದೇಶದ ಅಭಿವೃದ್ಧಿ ಆಗುತ್ತದೆ, ಜೊತೆಗೆ ಈ ನೆಲವು ಪಾವನವಾಗುತ್ತದೆ ಎಂದು ಹೇಳಿದರು. ಶ್ರೀಗಳು ಎಲ್ಲ ಸಮಾಜದ ಜೊತೆ ಆತ್ಮೀಯ ಸಂಬಂಧವನ್ನ ಇಟ್ಟುಕೊಂಡಿರುವಂತದ್ದು ನಮ್ಮೆಲ್ಲರಿಗೆ ಹೆಮ್ಮೆ. ನಾನು ಕೂಡ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತೇನೆ. ಕುಮಟಾದಲ್ಲಿ ಗುರುಗಳ ಆಶೆಯಂತೆ ಅದ್ದೂರಿಯಾಗಿ ನಡೆಸುವ ಕಾರ್ಯವನ್ನ ಎಲ್ಲರೂ ಸೇರಿ ಯಶಸ್ವಿ ಮಾಡೋಣ ಎಂದು ಹೇಳಿದರು.
ಕೆಲಸ ಇದೆ. ಪರಮಪೂಜ್ಯ ಶ್ರೀಗಳ ಚಾತುರ್ಮಾಸ ವೃತಾಚರಣೆ ಕಾರ್ಯಕ್ರಮ ಇಲ್ಲಿ ನಡೆಯೋದ್ರಿಂದ ಖಂಡಿತವಾಗಿಯೂ ಈ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ, ಪಾವನ ಆಗ್ತದೆ ಅನ್ನುವಂಥ ಒಂದು ವಿಶ್ವಾಸವನ್ನು ನಾನು ವ್ಯಕ್ತಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಪರಮ ಪೂಜ್ಯರು ಈಗಾಗಲೇ ಸಾಕಷ್ಟು ಕಡೆ ಚಾತುರ್ಮಾಸ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇವತ್ತು ಇಲ್ಲೂ ಸಹ ಚಾತುರ್ಮಾಸ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಜೊತೆಗೆ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಸಹ ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮ ಖಂಡಿತವಾಗಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೆ ಇಷ್ಟೆಲ್ಲ ಭಕ್ತರು ಇವತ್ತಿಲ್ಲಿ ಬಂದು ಸೇರಿದ್ದಾರೆ ಅಂತ ಹೇಳಿದ್ರೆ ಈ ಕಾರ್ಯಕ್ರಮ ಖಂಡಿತವಾಗಿಯೂ ಯಶಸ್ವಿ ಆಗೇ ಆಗ್ತದೆ ಅನ್ನುವಂಥ ಒಂದು ವಿಶ್ವಾಸವನ್ನ ನನಗೆ ಅನಿಸ್ತಾ ಇದೆ. ಖಂಡಿತ ವಿಶ್ವಾಸ ಆಗ್ತದೆ. ಪ್ರತಿಯೊಬ್ಬರು ಸಹ ತನುಮನ ಧನದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಮತ್ತು ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ ಅನ್ನುವಂಥ ಭರವಸೆ. ಹೀಗಾಗಿ ಪರಮ ಪೂಜ್ಯರ ಹತ್ರ ಮನವಿ ಮಾಡ್ತೇನೆ, ಇದು ನನ್ನ ಕ್ಷೇತ್ರ ಇದೆ ಗುರುಗಳೇ, ಇದು ಖಂಡಿತ ಮುಂದಿನ ದಿವಸದಲ್ಲಿ ಏನು ಈ ವರ್ಷ ತಾವು ಸುಮಾರು 30 ದಿನ ಇಲ್ಲಿ ತಮ್ಮ ಚಾತುರ್ಮಾಸದ ವ್ರತಾಚರಣೆ ಕಾರ್ಯಕ್ರಮದಲ್ಲಿ ನಾನು ತಿಳಿದಿದ್ದೆ 30 ದಿವಸ ಆಗ್ಬೋದು ಅಂತ. ಆದರೆ ನನ್ನ ನಿರೀಕ್ಷೆಗೂ ಮೀರಿ 42 ದಿನ ತಾವು ಇಲ್ಲಿ ಇರ್ತೀರಿ ಅಂತ ಹೇಳಿದ್ರೆ ನನಗೆ ಬಹಳ ಸಂತೋಷ ಆಗ್ತದೆ. ನನ್ನ ಕ್ಷೇತ್ರ ಇದೆ ಇದು.
ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಶಿವಾನಂದ್ ನಾಯ್ಕ್, ಉದ್ಯಮಿಗಳಾದ ಮುರಳೀಧರ್ ಪ್ರಭು, ನಿವೃತ್ತ ಮುಖ್ಯಾಧ್ಯಾಪಕರಾದ ಎಂಟಿ ಗೌಡ, ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಭುವನ್ ಭಾಗವತ್, ಪ್ರಮುಖರಾದ ಹೊನ್ನಪ್ಪ ನಾಯ್ಕ್, ಜಿಎಸ್ ಗುನಗ, ಆನಂದು ನಾಯ್ಕ್, ಗಣೇಶ್ ಅಡಿಗುಂಡಿ, ಜಗದೀಶ್ ಹರಿಕಾಂತ್ರ, ಸತೀಶ್ ಚಂದಾವರ್, ಚಾತುರ್ಮಾಸ್ಯ ಸಮನ್ವಯ ಸಮಿತಿ ಅಧ್ಯಕ್ಷರಾದ ಎಚ್ಆರ್ ನಾಯ್ಕ್, ಕುಮಟಾ ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಹೊನ್ನಾವರದ ನಾಮಧಾರಿ ಸಮಾಜದ ಪ್ರಮುಖರು ಇದ್ದರು. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.